ಎಲ್ ಗೋಕಾಕ್ ಮತ್ತು ಮುಡ್ಲಿ ತಾಲೂಕಿನ ಸಹೋದರ ಬಾಂಧವರಿ ಮುಖ್ಯವಾಗಿ ನನ್ನ ಹಾಲು ಮತದ ಸಹೋದರ ಸಹೋದರಿಯರು ಇವತ್ತು ನಮ್ಮ ಜಿಲ್ಲೆ ಅಥವಾ ರಾಜ್ಯದ ದೊಡ್ಡ ಕುಟುಂಬ ಉತ್ತರ ಕರ್ನಾಟಕದ ಹುಲಿ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟದಕ್ಕೆ ಹೋರಾಡಿ ಬಲಿದಾನ ಕೊಟ್ಟಂತಹ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರೇ ನೇತೃತ್ವದಲ್ಲಿ ಹೋರಾಟಿ ತಮ್ಮ ಜೀವನವಂತ ಅಂತ ಒಂದು ಕುಟುಂಬ ಈ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಅಷ್ಟೇ ಅಲ್ಲ ಸಾಮಾಜಿಕ ನ್ಯಾಯ ಜನರ ಅಭಿವೃದ್ಧಿ ಶಿಕ್ಷಣ ಇದಕ್ಕೆ ತಮ್ಮದೇ ಆದಂತಹ ಕೊಡುಗೆ ಕೊಟ್ಟಂತಹ ಅಹ್ ನಮ್ಮ ಉತ್ತರ ಕರ್ನಾಟಕದ ಹುಲಿ ವಿ ಎಲ್ ಪಾಟೀಲ್ ಅವರ ಸುಪುತ್ರ ಪ್ರತಾಪ್ ಸಿಂಗ್ ಪಾಟೀಲ್ ಅವರು ಮತ್ತು ಅವ್ರ ಸುಪುತರಾದಂತಹ ಶಿವರಾಜ್ ಪಾಟೀಲ್ ಅವರು ನಮ್ಮ ಇವತ್ತ ಗೋಕಾಕಕ್ಕೆ ಮಹಾಲಕ್ಷ್ಮಿ ದೇವಿಯ ದರ್ಶನಕ್ಕೆ ಬಂದಿದ್ದಾರೆ ಅವರಿಗೆ ಎಲ್ಲ ಗೋಕಾಕ್ ತಾಲೂಕಿನ ಬಾಂಧವರು ಜೊತೆ ವತಿಯಿಂದ ಅವ್ರಿಗೆ ನಾವು ಹತ್ಪೂರ್ವಕವಾದಂತ ಒಂದು ಸ್ವಾಗತವನ್ನ ಮಾನ್ಯರು ಬಂದಿದ್ದಾರೆ ಮಾನ್ಯರು ನಮ್ಮ ಗೋಕಾಕ್ ಕಡೆಗೆ ಸ್ವಲ್ಪ ನೋಡ್ಬೇಕು ಇಲ್ಲಿ ಬಾಂಧವ್ರಿಗೆ ತಮ್ಮ ಸಹಾಯ ಚಾಚಬೇಕು ಅವ್ರಿಗೂ ನಮಗೂ ಈ ಮಹಾಲಕ್ಷ್ಮಿ ದೇವಿ ಮುಂದೆ ಒಳ್ಳೆ ಶಿವಭಿವೃದ್ಧಿ ಕೊಡ್ಲಿ ನಮ್ ಗೋಕಾಕ ನಗರ ಶಾಂತಿ ಸುಭಿಕ್ಷೆ ಸಮೃದ್ಧಿಯಿಂದ ನಳನೆಲ್ಸೆ ಅಂತ ಹೇಳತ್ತ Not much.